ಪುರಾಣ ಪಯಣ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನವರಾತ್ರಿ 2025ರ ಪೂಜೆಯ ವಿಶೇಷ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗೆ ಈ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ನವರಾತ್ರಿಯ ಮಹತ್ವ. ನವರಾತ್ರಿ ಎಂಬುದು ದುರ್ಗಾದೇವಿಯ ಆರಾಧನೆಗೆ ಅತಿ ಪ್ರಮುಖ ಹಬ್ಬ. ಇದು ದುರ್ಗೆಯ 9 ರೂಪಗಳ ಆರಾಧನೆಯ ಕಾಲ. ಮಹಿಷಾಸುರನನ್ನು ಸಂಹಾರ ಮಾಡಿದ ದೇವಿಯ ವಿಜಯದ ನೆನಪಿಗಾಗಿ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ನವರಾತ್ರಿಯ 9 ದಿನಗಳ ದೇವಿಯ ರೂಪಗಳು ಈ ರೀತಿವೆ. ಸೆಪ್ಟೆಂಬರ್ 22, 2025ರಂದು ನವರಾತ್ರಿಯ ಮೊದಲ ದಿನ ಆರಂಭವಾಗುತ್ತದೆ. ನವರಾತ್ರಿಯ ಮೊದಲ ದಿನ ಶೈಲಪುತ್ರಿ ದೇವಿಯ ಆರಾಧನೆ ನಡೆಯುತ್ತದೆ. ಶೈಲಪುತ್ರಿ ಎಂದರೆ ಪರ್ವತರಾಜ ಹಿಮವಂತನ ಪುತ್ರಿ. ಇವರು ನಂದಿಯ ಮೇಲಿದ್ದು ಬಲಗೈಯಲ್ಲಿ ತ್ರಿಶೂಲ, ಎಡಗೈಯಲ್ಲಿ ಕಮಂಡಲವನ್ನು ಹಿಡಿದಿದ್ದಾಳೆ. ಇವಳ ಆರಾಧನೆಯಿಂದ ಭಕ್ತರಿಗೆ ಶಾಂತಿ, ದೃಢತೆ ಮತ್ತು ಭಕ್ತಿ ಲಭಿಸುತ್ತದೆ. ನವರಾತ್ರಿಯ ಮೊದಲ ದಿನದ ಬಣ್ಣ ಬಿಳಿ ಬಣ್ಣ. ಸೆಪ್ಟೆಂಬರ್ 23 ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಯ ಪೂಜೆ ಮಾಡಲಾಗುತ್ತದೆ. ಬ್ರಹ್ಮಚಾರಿಣಿ ದೇವಿಯು ಧ್ಯಾನ, ತಪಸ್ಸು ಮತ್ತು ಶಾಂತಿಯ ಪ್ರತೀಕ. ಬಲಗೈಯಲ್ಲಿ ಜಪಮಾಲೆ, ಎಡಗೈಯಲ್ಲಿ ಕಮಂಡಲ. ಈ ದೇವಿಯ ಆರಾಧನೆಯಿಂದ ಜ್ಞಾನ, ತಾಳ್ಮೆ ಮತ್ತು ಶಕ್ತಿಯು ವೃದ್ಧಿಸುತ್ತದೆ. ಎರಡನೇ ದಿನದ ಬಣ್ಣ ಕೆಂಪು. ಸೆಪ್ಟೆಂಬರ್ 24 ಮೂರನೇ ದಿನದಲ್ಲಿ ಚಂದ್ರಘಂಟೆ ದೇವಿಯ ಆರಾಧನೆ. ಚಂದ್ರಘಂಟೆ ದೇವಿಯ ತಲೆಯ ಮೇಲೆ ಅರ್ಧಚಂದ್ರದ ಗಂಟೆ ಇದೆ. ಈ ದೇವಿಯು ಸಿಂಹ ವಾಹನದಲ್ಲಿ ಕುಳಿತು ದುಷ್ಟರ ಸಂಹಾರ ಮಾಡುತ್ತಾಳೆ. ಚಂದ್ರಘಂಟಾ ದೇವಿಯ ಪೂಜೆಯಿಂದ ಭಯ, ಅಶಾಂತಿ ದೂರವಾಗಿ ಧೈರ್ಯ ಮತ್ತು ಶಕ್ತಿ ದೊರೆಯುತ್ತದೆ. ಈ ದಿವಸದ ಬಣ್ಣ ನೀಲಿ. ಸೆಪ್ಟೆಂಬರ್ 25 ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯ ಆರಾಧನೆ ಮಾಡಲಾಗುತ್ತದೆ. ಬ್ರಹ್ಮಾಂಡವನ್ನು ತನ್ನ ನಗು ಮೂಲಕ ಸೃಷ್ಟಿಸಿದವಳು ಕೂಷ್ಮಾಂಡ ದೇವಿ. ಕೂಷ್ಮಾಂಡ ದೇವಿಗೆ 8 ಕೈಗಳಿದ್ದು ಅಷ್ಟಭುಜ ದೇವಿ ಎಂದು ಕರೆಯುತ್ತಾರೆ. ಈ ದೇವಿಯ ಪೂಜೆಯಿಂದ ಆರೋಗ್ಯ, ಸಮೃದ್ಧಿ ಮತ್ತು ಉತ್ಸಾಹ ದೊರೆಯುತ್ತದೆ. ಈ ದಿನದ ಬಣ್ಣ ಹಳದಿ. ಸೆಪ್ಟೆಂಬರ್ 26 ಐದನೇ ದಿನ ಸ್ಕಂದಮಾತೆಯ ಆರಾಧನೆ ಮಾಡಲಾಗುತ್ತದೆ. ಸ್ಕಂದಮಾತೆಯು ಕುಮಾರಸ್ವಾಮಿ ದೇವರ ತಾಯಿ. ಸಿಂಹ ವಾಹನದಲ್ಲಿ ಕುಳಿತಿರುವ ಸ್ಕಂದಮಾತೆ 5 ಮುಖದ ಕಾರ್ತಿಕೇಯನನ್ನು ಮಡಲಲ್ಲಿ ಹಿಡಿದಿದ್ದಾರೆ. ಸ್ಕಂದಮಾತೆಯ ಪೂಜೆಯಿಂದ ಕುಟುಂಬದಲ್ಲಿ ಸಂತೋಷ ಮತ್ತು ಸಮಾಧಾನ ದೊರೆಯುತ್ತದೆ. ಈ ದಿವಸದ ಬಣ್ಣ ಹಸಿರು. ಸೆಪ್ಟೆಂಬರ್ 27 ಆರನೇ ದಿನ ಕಾತ್ಯಾಯಿನಿ ದೇವಿಯ ಪೂಜೆ ಮಾಡಲಾಗುತ್ತದೆ. ಮಹಿಷಾಸುರನ ನಿಗ್ರಹಕ್ಕಾಗಿ ಕಾತ್ಯಾಯಿನಿ ದೇವಿಯ ಅವತಾರ. ಕಾತ್ಯಾಯಿನಿ ದೇವಿಯು ಸಿಂಹ ವಾಹನದಲ್ಲಿ ಕುಳಿತು 4 ಕೈಗಳಲ್ಲಿ ಶಸ್ತ್ರಾಸ್ತ್ರಗಳನ್ನು ಹಿಡಿದಿದ್ದಾಳೆ. ಈ ದೇವಿಯ ಆರಾಧನೆಯಿಂದ ಧೈರ್ಯ, ಬಲ ಮತ್ತು ವಿವಾಹ ಯೋಗ ದೊರೆಯುತ್ತದೆ. ಈ ದಿವಸದ ಬಣ್ಣ ಗ್ರೇ ಕಲರ್. ಸೆಪ್ಟೆಂಬರ್ 28 ಏಳನೇ ದಿನ ಕಾಲರಾತ್ರಿ ದೇವಿಯ ಪೂಜೆ ಮಾಡಲಾಗುತ್ತದೆ. ಕಾಲರಾತ್ರಿ ದೇವಿಯು ಕ್ರೂರ ರೂಪದ ತಾಯಿಯೇ, ಆದರೆ ಭಕ್ತರಿಗೆ ಅತಿ ಶಾಂತಿ ನೀಡುವವಳು. ಇವಳು ಕಪ್ಪು ದೇಹ, ಕೇಶವಿನ್ಯಾಸ, ರಕ್ತವರ್ಣದ ನಾಲಿಗೆ, ಗದೆಯುಳ್ಳ ರೂಪವು ದುಷ್ಟರಿಗೆ ಭಯ ಹುಟ್ಟಿಸುತ್ತದೆ. ಇವಳ ಪೂಜೆಯಿಂದ ಭಯ, ಅಪಶಕುನ, ಶತ್ರುಗಳ ನಾಶವಾಗುತ್ತದೆ. ಈ ದಿವಸದ ಬಣ್ಣ ಕೇಸರಿ. ಸೆಪ್ಟೆಂಬರ್ 29 ಎಂಟನೇ ದಿನ ಮಹಾಗೌರಿ ದೇವಿಯ ಆರಾಧನೆ. ಇವಳ ದೇಹವು ಹಿಮದಂತೆ ಬಿಳಿಯಾಗಿ ಕಂಗೊಳಿಸುತ್ತದೆ. ಇವಳು ನಾದ, ಜ್ಞಾನ ಮತ್ತು ಸೌಂದರ್ಯದ ಪ್ರತೀಕ. ಮಹಾಗೌರಿ ದೇವಿಯ ಪೂಜೆಯಿಂದ ಪಾಪಕ್ಷಯ, ಶಾಂತಿ ಮತ್ತು ಸಮೃದ್ಧಿ ದೊರೆಯುತ್ತದೆ. ಈ ದಿವಸದ ಬಣ್ಣ ನವಿಲಿನ ಹಸಿರು.
ಸೆಪ್ಟೆಂಬರ್ 30 9ನೇ ದಿನ ಸಿದ್ಧಿದಾತ್ರಿ ದೇವಿಯ ಪೂಜೆ. ಸಿದ್ಧಿದಾತ್ರಿ ದೇವಿ ಸಕಲ ಸಿದ್ಧಿಗಳನ್ನು ನೀಡುವ ತಾಯಿ. ಕಮಲಾಸನದಲ್ಲಿ ಕುಳಿತಿರುವ ಇವಳಿಗೆ 4 ಕೈಗಳಿವೆ. ಈ ದೇವಿಯ ಪೂಜೆಯಿಂದ ಆಧ್ಯಾತ್ಮಿಕ ಶಕ್ತಿ, ಜ್ಞಾನ, ಮೋಕ್ಷ ದೊರೆಯುತ್ತದೆ. ಈ ದಿವಸದ ಬಣ್ಣ ಗುಲಾಬಿ. ಅಕ್ಟೋಬರ್ 1ರಂದು ಮಹಾನವಮಿ ಆಯುಧ ಪೂಜೆ ಮಾಡಲಾಗುತ್ತದೆ. ಅಕ್ಟೋಬರ್ 2ರಂದು ವಿಜಯದಶಮಿಯೊಂದಿಗೆ ದುರ್ಗಾದೇವಿಯ ಆರಾಧನೆ ಮುಗಿಯುತ್ತದೆ. ನವರಾತ್ರಿಯ ಪೂಜೆಯ ವಿಧಾನ. ನವರಾತ್ರಿಯಲ್ಲಿ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ದೇವಿಗೆ ದೀಪಾರಾಧನೆ ಮಾಡಬೇಕು. ಕಲಶ ಸ್ಥಾಪನೆ, ದುರ್ಗಾ ಸಪ್ತಶತಿ ಪಾರಾಯಣ, ಹೂವಿನ ಅಲಂಕಾರ, ಕುಮಾರಿ ಪೂಜೆ, ಆರತಿ ಮತ್ತು ಪ್ರಾರ್ಥನೆ. ಈ ಎಲ್ಲ ವಿಧಿಗಳು ಭಕ್ತರ ಮನಸ್ಸಿಗೆ ಶಕ್ತಿ, ಶಾಂತಿ ಮತ್ತು ಸಮೃದ್ಧಿಯನ್ನು ತರಲು ಸಹಾಯಕವಾಗುತ್ತವೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.